गजाननाय नमः। ॐ लम्बोदराय नमः। ॐ शूर्पकर्णाय नमः। ॐ विघ्नहर्ताय नमः। लाल चढ़ायो अच्छा गजमुख को, दो दिन लाल विराजे सुत गौरी हर को। मातलिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। अष्टौ सिद्धि दासी संकट को भैरी, विघ्न विनाशन मंगल मूरत अधिकारी। कोटि सूरज प्रकाश ऐसी छवि तेरी, गंडस्थल मद मस्तक झूले शशि बिहारी। जय देव जय देव।
ವಿದ್ವಪ್ರಿಯಾಯ ಸುಮಂತಾಯ ಸುರಧ್ಯಕ್ಷಾಯ ಸುರಾಜ್ಞ ಮಹಾಗಣಾಧಿಪತಯ ಮಾನ್ಯಾಯ ಮಹಾಪದಾಯ ಸಾಯ ಮಹಾಮೌರಾಯ ಮಯೂರಾಯ ಮಂತ್ರಿಣಾಯ ಸುಮುಖಾಯ ಸುಮುಖಾಯ ಪ್ರಮುಖಾಯ ದೇವೇದನ್ನೋ ದೇವೇದಂದಾಯ ದೇವೇದನ್ನೋ ಮಹಾಗಣಾಧಿಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ವೇದೋಕ್ತೋತ್ತರಮಂಗಳ ನೀರಾಂಜನಂ ದರ್ಶಯಾಮಿ. ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಅಪಾನಾಯ ಸ್ವಾಹ.
ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ಗಣಪತಿ?
ಹದಿನೈದು ವರ್ಷದಿಂದ ಈ ಪ್ರ ಗಣಪತಿ ಹಬ್ಬ ಮಾಡ್ತಾಯಿದ್ದೀವಿ. ವಾರ್ಡ್ ನಂಬರ್ ಮೂವತ್ತೊಂಬತ್ತನೇ ವಾರ್ಡಲ್ಲಿ ಹದಿನೈದು ವರ್ಷದಿಂದ ನಾವು ಕಂಟಿನ್ಯೂ ಆಗಿ ಗಣಪತಿ ಕಟ್ಕೊ ಕೂರಿಸ್ಕೊ ಬರ್ತಾ ಇದ್ದೀವಿ. ನಮ್ಮ ಜನತೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡಿ ಈ ಸಲ ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿ ನಮ್ಮ ವಾರ್ಡ್ ಮೆಂಬರ್ಸ್ ಎಲ್ಲರೂ ಸೇರಿ ನಮಗೆ ಸಪೋರ್ಟ್ ಮಾಡಿ ಈ ಥರ ಗಣಪತಿ ಕೂರಿಸಿ ಅಂತ ಹೇಳಿದ್ರು. ನಾವು ಮಾಡಿದ್ದೀವಿ. ಸ್ವಲ್ಪ ಲೇಟ್ ಆಯಿತು, ತಡ ಆಯಿತು. ತಡದಲ್ಲಿ ನಾವು ಚೆನ್ನಾಗಿ ಗಣಪತಿ ಕೂರಿಸಿದ್ದೀವಿ.
ಅಂದರೆ ಯಾವತ್ತು ವಿಸರ್ಜನೆ ಯಾವಾಗ ಮಾಡ್ತೀರಾ?
ಹದಿನೇಳನೇ ತಾರೀಕು ನಾವು ಗಣಪತಿ ಕೂರಿಸಿದ್ವಿ. ವಿಚಾರ ಪ್ರೊಸೆಷನ್ ಬಂದು ನಿಮಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ಗಣಪತಿ ಬಿಡ್ತೀವಿ, ಹಾಂ ಮಾಡ್ತೀವಿ.
ವಿಸರ್ಜನೆ
ಆದಷ್ಟು ಜನ ನಮ್ಮ ವಾರ್ಡ್ ಜನ ಎಲ್ಲ ಸಪೋರ್ಟ್ ಮಾಡಿ ಬಂದು ನಮಗೆ ಸಹಕಾರ ಕೊಡಲಿ ಅಂತ ಕೇಳ್ಕೊತೀವಿ. ನಿಮ್ಮ ಮೀಡಿಯಮ್ ಮುಂದೆ ನಾವು ಕೇಳ್ಕೊತಾ ಇದ್ದೀವಿ.
ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀರಾ ಗಣಪತಿ ಹಬ್ಬದ ಪ್ರಯುಕ್ತ?
ನಮ್ಮ ರಂಗೋಲಿ ಕಾಂಪಿಟೇಷನ್ನು ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ಸು, ಅನ್ನದಾನ ಮಾಡೋಣ ಅಂತ ಇದ್ದೀವಿ. ಅದು ಮುಂದೆ ಡಿಸೈಡ್ ಮಾಡಿಲ್ಲ ಇನ್ನು, ಮಾಡಾದ್ಮೇಲೆ ಡಿಸೈಡ್ ಮಾಡ್ತಾರೆ.
ಅಂದರೆ ಈಗ ಹೊಸ ಥೀಮಲ್ಲಿ ಈ ಗಣಪತಿನ ತರಿಸಿದ್ದೀರಾ, ಎಲ್ಲಿಂದ ತರಿಸಿದ್ರಿ, ಎಷ್ಟು ಅಳತೆ ಇದೆ, ಹೆಂಗೆ?
ಸರ್, ಇದು ಹೈದರಾಬಾದಿಂದ ತರಿಸಿರೋದು. ನಾವು ಯಾರೂ ಮೈಸೂರಲ್ಲಿ ಮಾಡಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ನಾವು ಈ ಥರ ಗ್ರ್ಯಾಂಡಾಗಿ ತಂದಿದ್ವಿ. ಐದು ಲಕ್ಷ ರೂಪಾಯಿ ಆಗಿದೆ ಗಣಪತಿ ನಮಗೆ. ಐದು ಲಕ್ಷ ರೂಪಾಯಿ ನಾವು ಮಾಡಿರೋದು ತಗೊಂಡಿರೋದು.
ಅಂದರೆ ಅಲ್ಲಿಂದ ಹೈದ್ರಾಬಾದಿಂದ ಟ್ರಾವೆಲಿಂಗು ಪ್ರತಿಯೊಂದು ಎಲ್ಲನೂ
ಹಾಂ, ಎಲ್ಲ ಸೇರಿ ಐದು ಲಕ್ಷ ರೂಪಾಯಿ ಆಗಿದೆ. ಎಲ್ಲ ಟೋಟಲ್ ಒಂದು ಹತ್ತು ಲಕ್ಷ ರೂಪಾಯಿ ಬಜೆಟ್ ಹಾಕೊಂಡಿದ್ದೀವಿ. ನಾವೇ ನಮ್ಮ ಫ್ರೆಂಡ್ ಸರ್ಕಲ್ಸು ಮತ್ತು ನಮ್ಮ ಮೊಹಲ್ಲಾದವರು ಯಾರೇ ಇದ್ದಾರೆ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವರು ಎಲ್ಲ ಸಪೋರ್ಟ್ ಕೈ ಹಿಡ್ದು ನಾವು ಈ ಇದನ್ನ ಮಾಡ್ಕೊಂಡು
ಸೊ ಒಟ್ಟಾರೆ ಎಲ್ಲ ಯುವಕರೆಲ್ಲ ಸೇರಿ
ಮಾಡಿದ್ವಿ ಸರ್. ಹದಿನೈದು ವರ್ಷದಿಂದ ನಾವು ಇದೇ ಥರ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ಜನ ಸಪೋರ್ಟ್ ಮಾಡಬೇಕು ನಮ್ಗೆ. ಇನ್ನೂ ಹೆಚ್ಚಿನ ಸಂಖ್ಯೆ ಜನ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಅದನ್ನ ನಾವು ಪ್ರಾಮಿಸ್ ಮಾಡ್ತೀವಿ.
ಗಣಪತಿ ಪೂಜೆ ಮಾಡ್ತಾರೆ.
ಹೌದು ಸರ್, ಈ ಯುವಕರಿಗೆ ಮುಂಚೆ ಸ್ವಲ್ಪ ಇವಾಗ ವಯಸ್ಕರಾಗಿದ್ದಾರೆ, ಅವ್ರು ಕೂರಿಸ್ತಾ ಇದ್ರು ಇದೇ ಜಾಗದಲ್ಲಿ. ಅವರೆಲ್ಲ ಮಾಡಿ ಅವ್ರ ಮಾರ್ಗದರ್ಶನದಲ್ಲಿ ಇವ್ರು ಶುರು ಮಾಡಿದ್ದಾರೆ. ಅವ್ರು ಕೂರಿಸುವಾಗ್ಲೂ ಹಿಂಗೆ ಚೆನ್ನಾಗಿ ಮಾಡ್ತಾಯಿದ್ರು. ಇವ್ರು ಶುರು ಮಾಡಿದ್ಮೇಲಿಂದ ಇನ್ನೂ ತುಂಬ ಗ್ರ್ಯಾಂಡಾಗಿ, ಅಂದರೆ ನಮ್ಮ ಗಾಯತ್ರಿಪುರಮಲ್ಲಿ ಎಲ್ಲೂ ಮಾಡಲ್ಲ, ಅಲ್ಲಿ ಮೇಲ್ಗಡೆ ಒಂದು ಕಡೆ ಮಾಡ್ತಾರೆ, ಅಲ್ಲೊಂದು ಬಿಟ್ಟರೆ ಇಲ್ಲೊಂದು ಕಡೆ ತುಂಬ ಅಲ್ಟಿಮೇಟಾಗಿ ಮಾಡ್ತಾರೆ, ಸೂಪರಾಗಿ ಮಾಡ್ತಾರೆ. ಪೂಜೆನೂ ಅಷ್ಟೇ ನೀಟಾಗಿ ಮಾಡ್ತಾರೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಚೂರು ಗಲಾಟೆ ಇಲ್ಲದೆ ಚೆನ್ನಾಗಿ ಗಣಪತಿ ಮಾಡಿ ಎಲ್ಲಾರನ್ನೂ ಗಣನೆಗೆ ತಗೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಈ ಥರ ಇವರು ಮುಂದುವರೆದು ಚೆನ್ನಾಗಿ ಮಾಡಲಿ ಅಂತ ಕೇಳ್ಕೊಂತೀನಿ ಸರ್.
ಅಂದ್ರೆ ಅವಾಗೆಲ್ಲ ಹಿರಿಯರೆಲ್ಲ ಶ್ರದ್ಧಾ ಭಕ್ತಿಯಿಂದ ಗಣಪತಿನ ಕೂರಿಸ್ತಾ ಇದ್ರು. ಈ ಯುವಕರು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಖಂಡಿತ ಸರ್, ಯುವಕರು ಅದನ್ನೇ ಮಾಡ್ತಾ ಇದ್ದಾರೆ. ಕೆಲವರಲ್ಲಿ ಏನಾಗ್ಬಿಟ್ಟಿದೆ, ಫ್ಯಾಷನ್ ಆಗ್ಬಿಟ್ಟಿದೆ ಗಣಪತಿ ಕೂರಿಸೋದು. ಈಗ ನಾವು ನೋಡ್ತಾ ಇರ್ತೀವಿ, ಗಣಪತಿ ಕೂರಿಸಿರ್ತಾರೆ, ವಿಸರ್ಜನೆಗೆ ತಗೊಂಡು ಹೋಗ್ತಾ ಇರ್ತಾರೆ, ಗಲಾಟೆ ಮಾಡ್ಕೊಂತಾರೆ ಕುಡಿದು, ಇನ್ನು ಗಣಪತಿನೇ ಬಿಟ್ಬಿಟ್ಟು ಹೊಂಟೋಗ್ತಾರೆ. ಆ ಥರ ಎಲ್ಲ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ಯುವಕರಲ್ಲಿ ಗಣಪತಿ ಕೂರಿಸಿ, ಚೆನ್ನಾಗಿ ಕೂರಿಸಿ, ನಗ್ನಗ್ತಾ ಇರಿ ಫ್ರೆಂಡ್ಸ್ ಎಲ್ಲ, ಗಲಾಟೆ ಮಾಡ್ಕೊಂಬೇಡಿ. ಗಲಾಟೆ ಮಾಡ್ಕೊಂಡು ಗಣಪತಿಗೆ ನಾವು ಹಿಂದುತ್ವಕ್ಕೆ ಅವಮಾನ ಮಾಡ್ದಂಗೆ ಗಣಪತಿ ಕೂರಿಸಿ ನಾವು ಮೆರವಣಿಗೆ ಮಾಡದೆ ಅದನ್ನು ಎಡವಟ್ಟು ಮಾಡ್ಕೊಂಡ್ರೆ ದಯವಿಟ್ಟು ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೊಂಡು ಚೆನ್ನಾಗಿ ಕೂರಿಸಿ ಎಲ್ಲ ಖುಷಿಯಾಗಿರಿ ಫ್ರೆಂಡ್ಸ್ ಎಲ್ಲ ಅಂತ ಹೇಳ್ತೀನಿ.
ಈ ಭಾಗದಲ್ಲಿ ಕಾರ್ತಿಕ್ ಅವರು ಸಾಕಷ್ಟು ಯುವಕರನ್ನೆಲ್ಲ ಕಟ್ಕೊಂಡು ಸಂಘಟನೆ ಮಾಡ್ತಾ ಇದ್ದಾರೆ.
ಹೌದು ಸರ್, ತುಂಬ ಕಾರ್ತಿಕ್ ತುಂಬ ಸಂಘಟನೆ ಮಾಡಿ ತುಂಬ ಬೆಳೆದಿದ್ದಾನೆ. ನಮ್ಮ ನನಗೆ ಖುಷಿ ಆಗುತ್ತೆ ನಮ್ಮ ಜೊತೆ ನಮ್ಮ ಜೊತೆನೇ ಇದ್ದ ಹುಡುಗ ಈ ಮಟ್ಟದಲ್ಲಿದ್ದಾನೆ ಅಂದರೆ ನನಗೂ ಒಂಥರ ತುಂಬ ಸಂತೋಷ ಆಗುತ್ತೆ ಸರ್. Thank you.
लाल चढ़ायो अच्छा गजमुख को, दो दिन लाल विराजे सुत गौरी हर को, आतलिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। अष्टौ सिद्धि दासी संकट को भैरी, विघ्न विनाशन मंगल मूरताधिकारी, कोटि सूरज प्रकाश ऐसी छवि तेरी, गंडस्थल मद मस्तक झूले शशि बिहारी। जय देव जय देव।